ಸೆಷನ್ ಟೇಬಲ್ ಮಾತ್ರ ಬರೋದಾ? ಹಲೋ, ನಮಸ್ಕಾರ. ಬಿಜಾಪುರ್ಲಿದ್ದೀನಿ. ನೋಡಿದ್ರ? ಯಾರಿಗೂ ಕೂಡ ನೋಯಿಸಿದೆ. ನೋಡಿದ್ರಿ? ಫುಲ್ ಓದಿದ್ರ? ಒಂದು ಪ್ರಶ್ನೆ ಕೇಳಿ ನಾನು. ಅದಕ್ಕೆ ಏನು ಹೇಳಿದೆ? ಕೇಳಿಸ್ಲೇ ಇಲ್ಲ ಪ್ರಶ್ನೆ ಅಂತ. ಮುಖ್ಯಮಂತ್ರಿ ಬದಲಾವಣೆ ಅಂತ ಕೇಳಿಸ್ಲೇ ಇಲ್ಲ ಪ್ರಶ್ನೆ ಅಂತ. ಸೊ ನಾಳೆ ಬರ್ತೀನಿ. ನಾಳೆ, ನಾಳೆ ನಾಳೆ ಬೇಡ, ನಾಳೆ ಬೇಡ. ಹಾಂ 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 ನೋಡಿ ಹೇಗೆ, ಪರವಾಗಿಲ್ಲ. ಎಲ್ಲಾರು ಏನು ಮತ್ತೆ ಈ ಕನ್ವಿನ್ಸ್ ಹೇಳಿ. ಹಾಂ, ಎಷ್ಟು ಗಂಟೆಗೆ? ಇಲ್ಲ ಇಲ್ಲ, ನಾನು ಲೇಟ್. ನನ್ನ ಫ್ಲೈಟ್ ಹುಬ್ಳಿಯಿಂದ 9:30ಗೆ. ಇಲ್ಲ ಇಲ್ಲ, 9:30ಗೆ ಟೇಕ್ ಆಫ್. ಹಾಂ, ಹೌದು, 9:30ಗೆ ಟೇಕ್ ಆಫ್. ಬರೋಷ್ಟು 10:30, 11 ಆಗುತ್ತೆ. ಬರೋಷ್ಟಕ್ಕೆ ಲೇಟ್ ಆಗುತ್ತೆ. ಓ, ಇಲ್ಲ ಇಲ್ಲ, ನಾನು ಹುಬ್ಳಿ ಈ ರಾತ್ರಿ ಹೊರಟು ಬೆಳಿಗ್ಗೆ ಹುಬ್ಳಿ ಬಂದಮೇಲೆ ಅದು ಫೋನ್ ಮಾಡ್ತೀನಿ ನಿಮಗೆ, ಕಳಿಸ್ತೀನಿ. ಹಾಂ, ಆಯ್ತು, ಓಕೆ. ಸ್ಟಾರ್ಟ್ ಮಾಡಿ. Welcome sir.
ಯಾವತ್ತು ಮಾಧ್ಯಮ ಮಿತ್ರರನ್ನ ಇಂದು ನಮ್ಮ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಆಗಮಿಸಿರುವ ನಮ್ಮ ಪಕ್ಷದ ಹಿರಿಯ ಧುರೀಣರು, ವಿಧಾನ ಪರಿಷತ್ತಿನ ಸದಸ್ಯರು, ವಿಧಾನ ಪರಿಷತ್ತಿನ ವಿಪ್ ಚಿಪ್ಪು ಆದಂತಹ ಶ್ರೀಯುತ ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರಿಗೆ ತುಂಬು ಹೃದಯದಿಂದ ನಮ್ಮ ಪಕ್ಷದ ಕಚೇರಿಗೆ ಸ್ವಾಗತವನ್ನು ಕೋರಿ, ಅವರೊಂದಿಗೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ವಿಜಯಪುರ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಕ್ಷಿ ಅವರೇ, ಜಲನಗರ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಆರ್ತಿ ಶಾಪುರ ಘಟಕದ ಅಧ್ಯಕ್ಷರು, ಮೈನಾರಿಟಿ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಾದಂಥ ಶ್ರೀಯುತ ಚಾಂದ್ ಸಾಬ್ ಅವರೇ, ಇಂಡಿಕರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ.
ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರಿ ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ. ದಯಮಾಡಿ ಕಾರ್ಯಕರ್ತರು ತಮ್ಮೆಲ್ಲ ಮೊಬೈಲ್ಗಳನ್ನು ಸೈಲೆಂಟ್ ಮಾಡಿ ಶಾಂತ ರೀತಿಯಿಂದ ಇರಬೇಕು.
ಮೇಡಮ್, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಪಕ್ಷದ ಎಲ್ಲ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ನಮಗೆಲ್ಲ ಸ್ವಾಗತ ಬಯಸ್ತಾ ಸಿಕ್ಯಾಪ್ ಸಂಸ್ಥೆ ಎರಡು ಕಾರ್ಯಕ್ರಮಕ್ಕೆ ಈಗ ಅಟೆಂಡ್ ಮಾಡ್ಕೊಂಡು ಬಂದೆ. ಮೊದಲೇ ಕಾರ್ಯಕ್ರಮ, ಸಾಯಂಕಾಲ ಇನ್ನೊಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಅಟೆಂಡ್ ಮಾಡ್ಲಿಕ್ಕೆ ಬಂದಿದ್ದೆ. ಅದೇ ರೀತಿ ಪಕ್ಷದ ಕಚೇರಿಗೆ ಬಂದು ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡೋ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೆ. ಈಗಾಗಲೇ ನಮ್ಮ ಸರ್ಕಾರ ಒಂದು 2 ವರ್ಷ ಆಗ್ತಾ ಇದೆ. ನುಡಿದಂತೆ ನಡೆದಂತ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಈ ರಾಜ್ಯವನ್ನ ಸರ್ವ ಜನಾಂಗದ ಶಾಂತಿಯ ತೋಟ. ನಮ್ಮ ಸರ್ಕಾರ ಅಧಿಕಾರ ಬಂದು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಸುಮಾರು 3 ತಿಂಗಳಲ್ಲೇ ಆ ಘೋಷಣೆಗಳನ್ನ ಅನುಷ್ಠಾನಕ್ಕೆ ತಂದಿದ್ವಿ. ಒಂದು ದೊಡ್ಡ ಕ್ರಾಂತಿಕಾರಿಕ ಬದಲಾವಣೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಜನ ಕೊಟ್ಟಂತ ಆಶೀರ್ವಾದ, ನಮ್ರತೆಯಿಂದ ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಜನರ ಸೇವೆಗಳನ್ನ ಮಾಡ್ತಾ ಇದ್ದೀವಿ. ನಾನು ಹೇಳಿದ 5 ಗ್ಯಾರಂಟಿಗಳು: ಶಕ್ತಿ ಕಾರ್ಯಕ್ರಮ, ಮಹಿಳೆಯರಿಗೆ ಫ್ರೀ ಬಸ್, ಇವತ್ತು ಒಂದು ಇತಿಹಾಸ ನಿರ್ಮಾಣ ಆಗಿದೆ. Guinness Book of World Records break ಆಗಿದೆ. 500 ಕೋಟಿ ಮಹಿಳೆಯರು ಫ್ರೀ ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ, ಮನೆಯ ಯಜಮಾನಿಗೆ ಕೊಟ್ಟಂತ ದುಡ್ಡಲ್ಲಿ ಅದನ್ನು ಬಳಕೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ತಮ್ಮ ಪರಿವಾರವನ್ನು ನಡೆಸ್ತಾರೆ. ಅದೇ ರೀತಿ ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, 5 ಗ್ಯಾರಂಟಿಗಳನ್ನ ಅನುಷ್ಠಾನ ತಂದಿದ್ದೀವಿ ನಾವು. ಇವತ್ತು ಜನರು ಬಹಳ ಸಂತೋಷದಲ್ಲಿದ್ದಾರೆ. ನಮ್ಮ ಸರ್ಕಾರದ ಈ ಕಾರ್ಯಕ್ರಮಗಳು ಎಲ್ಲರಿಗೂ ಮುಟ್ಟಿದೆ. ಅದಕ್ಕೆ ನಾವು ಮೊನ್ನೆ ನಡೆದಂತಹ 3 ಬೈ ಎಲೆಕ್ಷನ್ಸ್, ಶಿಗ್ಗಾಂವ್ ಸವಣೂರು ಇರ್ಬೋದು, ಸಂಡೂರು ಇರ್ಬೋದು, ಚನ್ನಪಟ್ಟಣ, 3 ಚುನಾವಣೆ ನಾವು ಗೆದ್ವಿ. ನಾವು ಗೆದ್ದಿದ್ದೀವಿ ಅಂತ ಬೀಗಲ್ಲ, ನಮ್ರತೆಯಿಂದ ಜನಸೇವೆ ಮಾಡ್ತೀವಿ. ಯಾವ ತಪ್ಪುಗಳ ಭಾರತೀಯ ಜನತಾ ಪಾರ್ಟಿ ಮಾಡಿ ಜನ ಅವ್ರಿಗೆ ಶಿಕ್ಷೆ ಕೊಟ್ಟು ನಮಗೆ 136 ಸೀಟ್ಗಳನ್ನು ಕೊಟ್ಟು ಈಗ 140 ಆಗಿ ನಾವು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ, ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇದೆ. ಬಹಳ ವಿಶ್ವಾಸದಿಂದ ನಾವು ಹೇಳ್ತಾ ಇದ್ದೀವಿ, ನಮ್ಮ ಕಾರ್ಯಕ್ರಮ ಅನುಷ್ಠಾನ ತಂದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾವುದೇ ಜಾತಿ, ಜನಾಂಗ ಯಾವುದೂ ಇಲ್ಲ. ದೊನ್ನ ಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು, ಶಕ್ತಿ ಇರ್ಬೋದು. ಅದಕ್ಕೆ ಹೇಳಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಇದು ನಮ್ಮ ರಾಜ್ಯ ಸರ್ಕಾರ ಸಂಕಲ್ಪ. ಅದೇ ರೀತಿ ನಾವು ಪಕ್ಷ ಸಂಘಟನೆ ಕೂಡ ನಾವು ಮಾಡ್ತಾ ಇದ್ದೀವಿ. ಮುಂಬರುವ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಇದಕ್ಕೆ ನಾವು ನಮ್ಮ ತಯಾರಿಗಳು ಮಾಡ್ತಾ ಇದ್ದೀವಿ. ಪಕ್ಷ ಮತ್ತು ಸರ್ಕಾರ ಎರಡೂ ಕೂಡ ಬಲಿಷ್ಠವಾಗಿ ನಾವು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಪಕ್ಷ ಸಂಘಟನೆ ವಿಚಾರದಲ್ಲಿ ನಮ್ಮ ಜಿಲ್ಲಾ ಕಮಿಟಿಗಳು, ಬ್ಲಾಕ್ ಕಮಿಟಿಗಳು, ತಾಲೂಕು ಕಮಿಟಿಗಳು, ಬೂತ್ ಕಮಿಟಿಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸರ್ಕಾರ ಸಾಧನೆಗಳನ್ನ ಜನರಿಗೆ ಹೇಳುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಬಿಜೆಪಿ ಸರ್ಕಾರದ ವೈಫಲ್ಯತೆಗಳು ಅದನ್ನು ಕೂಡ ಜನರಿಗೆ ಹೇಳುವಂತ ಕೆಲಸ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ನರೇಂದ್ರ ಮೋದಿ ಭಾಷಣ ಮಾಡಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 100 ದಿನಗಳಲ್ಲಿ ಕಪ್ಪು ಹಣ ತಂದು ಪ್ರತಿಯೊಬ್ಬರಿಗೂ 15 ಲಕ್ಷ ದುಡ್ಡನ್ನು ಹಾಕ್ತೀವಿ. 12 ವರ್ಷ ಆಗ್ತಾ ಇದೆ, 15 ಲಕ್ಷ ಬಿಡಿ, 15 ರೂಪಾಯಿ ಕೂಡ ಯಾರೋ ಅಕೌಂಟ್ಗೆ ಇಲ್ಲಿ ಹೋಗಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪ್ರತಿ ವರ್ಷ ಯುವಕರಿಗೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. 24 ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು, ಬಹುಶಃ 24 ಲಕ್ಷ ಉದ್ಯೋಗ ಕೊಡ್ಲಿಲ್ಲ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರಿಗೆ ಡಬಲ್ ಇನ್ಕಮ್ ಮಾಡ್ತೀನಿ ಅಂತ ಹೇಳಿದ್ರಿ. ಡಬಲ್ ಇನ್ಕಮ್ ಮಾಡಲಿಲ್ಲ, ಯಾವ ಡಬಲ್ ರೈತರಿಗೆ ಅನ್ಯಾಯ ಮಾಡಿದ್ರಿ. ಕೆಲವು ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ನಿಮ್ಮನ್ನ ಸ್ವರ್ಗ ತೋರಿಸ್ತೀವಂತ. ನರೇಂದ್ರ ಮೋದಿ ಅವರೇ, ನೀವು ಸ್ವರ್ಗ ಅಂತ ತೋರಿಸಿದ ಜನರಿಗೆ ಕೆಲವೊಂದು ಸಂದರ್ಭದಲ್ಲಿ ನರಕ ತೋರಿಸ್ಬಿಡಿ, ನರಕ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಮರಾಜ್ಯ ಮಾಡ್ತೀನಿ ಹೇಳಿದ್ರಿ. ರಾಮರಾಜ್ಯ ಮಾಡಿಲ್ಲ, ರಾವಣ ರಾಜ್ಯ ಮಾಡ್ಬಿಟ್ಟಿದ್ರಿ ಅಷ್ಟೇ. ಇವತ್ತು ಯಾವ ನೈತಿಕತೆ ಇದೆ ನಮ್ಗೆ ಟೀಕೆ ಮಾಡ್ಲಿಕ್ಕೆ? ಅವರು ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರ ಕೇಂದ್ರ ಸರ್ಕಾರದ ಅಧಿಕಾರ ಇರುವಾಗ ಪೆಟ್ರೋಲ್ ಬೆಲೆ 55 ರೂಪಾಯಿ ಇತ್ತು, 100ಕ್ಕೆ ದಾಟಿದೆ. ಇದು ಅಭಿವೃದ್ಧಿನ. ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ಗ್ಯಾಸ್ ಬೆಲೆ 400ರಿಂದ 1000ಕ್ಕೆ ದಾಟಿದೆ, ಇದು ಅಭಿವೃದ್ಧಿನ.
ಅವ್ರ ನೈತಿಕತೆ ಇಲ್ಲ ನಮ್ಮ ಮೇಲೆ ಟೀಕೆ ಮಾಡಲಿಕ್ಕೆ. ಈ ವಿಚಾರಗಳನ್ನ ಜನರಿಗೆ ಹೇಳೋಂಥ ಕೆಲಸ ನಮ್ಮ ರಾಜ್ಯದ ಬ್ಲಾಕ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಕಮಿಟಿಗಳು ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ಅವರನ್ನ ಬೆತ್ತಲೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಇವತ್ತು ನಮ್ಮಲ್ಲಿ ಟೀಕೆ ಮಾಡ್ತಾ ಇದ್ದಾರೆ ಅವರು. ಈ ಕೇಂದ್ರ ಸರ್ಕಾರದಲ್ಲಿ 12 ವರ್ಷ ಆಯ್ತು ಬಿಜೆಪಿ ಸರ್ಕಾರ. ನಮ್ಮಲ್ಲಿ 5 ಜನ ಮಂತ್ರಿಗಳಿದ್ದಾರೆ, ಪವರ್ಫುಲ್ ಮಿನಿಸ್ಟರ್ಸ್. ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಅದೇ ರೀತಿ ಶೋಭಾ ಕರಂದ್ಲಾಜೆ ಇರ್ಬೋದು. 5 ಮಂತ್ರಿಗಳಿದ್ದು ಕೂಡ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ನಮ್ಗೆ ಬರುವಂತಹ ಪಾಲು ಕೊಡ್ತಾ ಇಲ್ಲ. ಆದ್ರೆ ರಾಜ್ಯದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಆದ್ರೆ ನರೇಂದ್ರ ಮೋದಿ ಮುಂದೆ ಮಾತಾಡೋಂಥ ಧೈರ್ಯ ಕೂಡ ಇಲ್ಲ ಈ ಮಂತ್ರಿಗಳಿಗೆ, ಎಂಪಿಗಳಿಗೆ. ನಾನು ಕೇಳ್ತೇನೆ, ಮಹದಾಯಿ ಇರ್ಬೋದು, ಮೇಕೆದಾಟು ಇರ್ಬೋದು, ಈ ಕಾರ್ಯಕ್ರಮ ಎಲ್ಲಿ ಏನ್ ಹೇಳಿದ್ರು ಪ್ರಹ್ಲಾದ್ ಜೋಶಿ ಅವರು? ನಾವು 2003ರಲ್ಲಿ ಒಂದು ಪ್ರೊಟೆಸ್ಟ್ ಮಾಡಾಗಿ ಇಟ್ಕೊಂಡಿದ್ವಿ ಹುಬ್ಳಿಯಲ್ಲಿ. ಅವಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಪತ್ರಿಕಾ ಹೇಳಿಕೆ ಕೊಟ್ಟರು, ದೊಡ್ಡ ಆಡ್ ಕೊಟ್ರು. ಎಲ್ಲ ಕಾಂಗ್ರೆಸ್ನವ್ರು ಬೇರೆ ಬೇರೆ ಕೆಲಸ ಇಲ್ಲ, ಒಂದು ತಿಂಗಳು ಕಾಯಿರಿ, ಮಹದಾಯಿ ಸ್ಕೀಮ್ ಅನ್ನು ಇಂಪ್ಲಿಮೆಂಟ್ ಮಾಡಿ ನಿಮ್ಗೆಲ್ಲ ವಿಜಯೋತ್ಸವ ಕರಿತೀನಿ ಹೇಳಿ 2 ವರ್ಷ ಆಯ್ತು, 2.25 ವರ್ಷ ಆಯ್ತು. ನಾಚಿಕೆ ಆಗ್ಬೇಕು ಅವ್ರಿಗೆ ಈ ಥರ ಸುಳ್ಳುಗಳನ್ನು ಹೇಳಿದ್ದು. ಮೇಕೆದಾಟು ಇರ್ಬೋದು, ಮಹದಾಯಿ ಇರ್ಬೋದು, ನಮ್ಮ ರಾಜ್ಯಕ್ಕೆ ಬರುವಂತಹ ಪಾಲುಗಳಿರ್ಬೋದು, ದುಡ್ಡು ಇರ್ಬೋದು, ಟ್ಯಾಕ್ಸ್ಗಳು ಇರ್ಬೋದು, ಅದು ತರದೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ವಿಫಲವಾಗಿದೆ. ನಮ್ಮ ರಾಜ್ಯದ ಮಂತ್ರಿಗಳು ಮತ್ತೆ ಎಂಪಿಗಳು ಕೂಡ ವಿಫಲರಾಗಿದ್ದಾರೆ. ಇವತ್ತು ನಿರ್ಮಲಾ ಸೀತಾರಾಮನ್ ಇದ್ದಾರೆ, ಫೈನಾನ್ಸ್ ಮಿನಿಸ್ಟರ್. ಆದ್ರೆ ಒಂದಾದ್ರು ಒಂದೇ ಒಂದು ವಿಚಾರದಲ್ಲಿ ಮಾತಾಡಿದ್ದಾರೆ ಕರ್ನಾಟಕದ ಬಗ್ಗೆ. ಕರ್ನಾಟಕದಿಂದ ರಾಜ್ಯಸಭೆ ಎಲೆಕ್ಟ್ ಆಗಿದ್ದಾರೆ. ಸೊ ಇದರಿಂದ ಎಲ್ಲ ವಿಚಾರಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಅಲ್ಲೂ ಹೇಳ್ತೀವಿ, ನಮ್ಮ ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಭಾರತೀಯ ಜನತಾ ಪಾರ್ಟಿಯವರಿಗೆ ಓಟ್ ನೈತಿಕ ಹಕ್ಕಿಲ್ಲ. ನಾವು ನುಡಿದಂತೆ ನಡೆದಿದ್ದೀವಿ, ಕೊಟ್ಟು ಮಾತ್ರ ಉಳ್ಕೊಂಡಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಸನ್ಮಾನ್ಯ DK Shivakumar ನಾಯಕತ್ವದಲ್ಲಿ ನಾವು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ, ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ. ಮೂರನೇದಾಗಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಈಗಾಗಲೇ ದೊಡ್ಡ ಹೋರಾಟ ಮಾಡ್ತಾರೆ. ಯಾತಕ್ಕಾಗಿ ಹೋರಾಟ? ನಮ್ಮ ಓಟು ನಮ್ಮ ಹಕ್ಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೊಡ್ಡ ತಪ್ಪುಗಳಾಗ್ತಾ ಇದೆ. ಅದಕ್ಕೆ ಮೊದಲೇ ಹೋರಾಟ ಮಾಡಿದ್ದು ಬೆಂಗಳೂರಿನಲ್ಲಿ, ಬೆಂಗಳೂರು ಸೆಂಟ್ರಲ್ನಲ್ಲಿ ಒಂದೇ ಒಂದು ಕಾನ್ಸ್ಟಿಟ್ಯೂನ್ಸಿ ಮಹದೇವಪುರ. ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು 1 ಲಕ್ಷ ಓಟನ್ನು ಕಳುವು ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಎಲೆಕ್ಷನ್ ಕಮಿಷನ್ ಸೇರ್ಕೊಂಡು ಮಾಡಿದ್ದಾರೆ. ಅದೇ ರೀತಿ ಗುಲ್ಬರ್ಗದಲ್ಲಿ ಕೂಡ, ಆಳಂದಲ್ಲಿ ಕೂಡ ಇಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಅವರು ಮೊನ್ನೆ ಇದ್ರ ಬಗ್ಗೆ ಹರಿಯಾಣದಲ್ಲಿ ಕೂಡ ಸುಮಾರು 25 ಲಕ್ಷ ಓಟನ್ನ ಕಳುವು ಮಾಡಿದ್ದಾರೆ. ಮಹಾರಾಷ್ಟ್ರ ಇರ್ಬೋದು, ಬಿಹಾರಲ್ಲಿ ಕೂಡ 60 ಲಕ್ಷ ಓಟನ್ನ ಇದು ಮಾಡಿದ್ರು. ಅದಕ್ಕೆ ಮತ್ತೆ ಸರಿ ಮಾಡಕ್ಕೆ ಪ್ರಯತ್ನ ಮಾಡಿದ್ರು.
ಈಗ ಯಾವುದೇ ಎಲೆಕ್ಷನ್ ಕರ್ನಾಟಕದಲ್ಲಿ ಇಲ್ಲ, ಕೇಂದ್ರದಲ್ಲಿ ಕೂಡ ಯಾವುದೇ ಎಲೆಕ್ಷನ್ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರ ಹೋರಾಟ, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಹೋರಾಟ, ಈ ಓಟನ್ನು ಕದಿಯುವಂತ ಕೆಲಸ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ, ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಮುಂಚೆ ನಾವು ಆರೋಪ ಮಾಡ್ತಾ ಇದ್ವಿ, CBI, ED, income tax ಅನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ತಮ್ಮ ಮುಂಚೂಣಿ ಘಟಕಗಳಾಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ವಿ. ಅದೇ ರೀತಿ ನಾಲ್ಕನೇದಾಗಿ ನಾವು ಎಲೆಕ್ಷನ್ ಕಮಿಷನ್ ಮೇಲೆ ಕೂಡ ಆರೋಪ ಮಾಡ್ತಾ ಇದ್ವಿ. ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ಆಗಿ ಉಳಿದಿಲ್ಲ, ಅದು ಬಿಜೆಪಿ ಕಮಿಷನ್ ಆಗಿ ಪರಿವರ್ತನೆ ಆಗಿದೆ. ಅದು ಕೂಡ ಸರ್ಕಾರದ ಕೈಯಲ್ಲಿ ಸಿಗಾಕೊಂಡಿದೆ. ಅವ್ರು ಹೇಳ್ದಂಗೆ ನಡೀತಾರೆ. ಏನ್ ಅಮಿತ್ ಶಾ ಹೇಳ್ತಾರೆ, ಏನೋ ನರೇಂದ್ರ ಮೋದಿ ಹೇಳ್ತಾರೆ, ಆ ಮಾತನ್ನು ಕೇಳ್ತಾರೆ. ಬಿಹಾರಲ್ಲೂ ಕೂಡ ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ಅದ್ರ ಮೂಲಕ, ವೋಟ್ ಚೋರಿ ಮೂಲಕ ಇಡೀ ದೇಶದಲ್ಲಿ ದೊಡ್ಡ ಒಂದು ಆಂದೋಲನ ಆಗ್ತಾ ಇದೆ. ಬಹುಶಃ 25ನೇ ತಾರೀಕು ಡೆಲ್ಲಿಯಲ್ಲಿ ದೊಡ್ಡ ಒಂದು ಸಮಾವೇಶ, ಅದ್ರ ಮೂಲಕ ರಾಷ್ಟ್ರಪತಿ ಕೊಡುವಂತಹ ಚರ್ಚೆ ಈಗಾಗಲೇ ನಡೀತಾ ಇದೆ. ಹೋದ ಲೋಕಸಭಾ ಎಲೆಕ್ಷನ್ ಅಲ್ಲಿ ಈಗಾಗಲೇ ರಾಹುಲ್ ಗಾಂಧಿ ಹೇಳಿದ್ರು, ಸುಮಾರು 80 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಓಟನ್ನು ಕದಿಯುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದೆ. ಇಲ್ಲಾಂದ್ರೆ 150 ಇಳಿತಾ ಇತ್ತು, ಅವ್ರ ಸರ್ಕಾರ ಆಗ್ತಾನೆ ಇಲ್ಲ. ಅಬ್ಕಿ ಬಾರ್ 400 ಪಾರ್ ಹೇಳಂತ ನರೇಂದ್ರ ಮೋದಿ ಅವರು 230 ಸೀಟ್ಗಳಿಗೆ ಇಳಿದ್ಬಿಟ್ರು. ಇನ್ನ 80 ಸೀಟನ್ನ ಏನ್ ಓಟ್ ಕದಿಯೋ ಮೂಲಕ ಗೆದ್ದಿದ್ದಾರೆ, 150ಕ್ಕೆ ಇಳಿತಾ ಇದೆ. ಅದನ್ನ ಬಹಳ ವಿಶ್ವಾಸ ಹೇಳ್ತೀವಿ. ಜನ ಇವತ್ತು ಬದಲಾವಣೆ ಬಯಸ್ತಾ ಇದ್ದಾರೆ. ಇವತ್ತೇನಾದ್ರೂ ಪ್ರಪಂಚದಲ್ಲಿ ಸುಳ್ಳಿಗೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಡ್ಬೇಕಾದ್ರೆ ಅಷ್ಟು ಸುಳ್ಳುಗಳನ್ನು ಹೇಳಿ ಜನರಿಗೆ ಮೋಸ ಮಾಡಿದ್ದಾರೆ. ಇವತ್ತು ಜನರಿಗೆ ಅರ್ಥ ಆಗಿದೆ. ಮುಂದಿನ ದಿನಗಳಲ್ಲಿ 2029 ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ. ಕೇಂದ್ರದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದಲ್ಲಿ, ರಾಹುಲ್ ಗಾಂಧಿಯ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಇವತ್ತು ಕೆಲಸ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಭವಿಷ್ಯ ಕಾಂಗ್ರೆಸ್ಗೆ ಒಳ್ಳೆಯದಿದೆ. ದೇಶ ಏನಾದರೂ ಅಭಿವೃದ್ಧಿ ಆಗಬೇಕಾದ್ರೆ, ದೇಶದಲ್ಲಿ ಶಾಂತಿ ನೆಮ್ಮದಿ ಇರಬೇಕಾದ್ರೆ ಅದು ಕಾಂಗ್ರೆಸ್ಸಿಂದ ಮಾತ್ರ ಸಾಧ್ಯ ಮಾತನ್ನು ಹೇಳ್ತಾ, ಮತ್ತೆ ಕರ್ನಾಟಕದಲ್ಲಿ ನಮ್ಮ ಜನ ಇವತ್ತು ಬಹಳ ಸಂತೋಷವಾಗಿದ್ದಾರೆ. ಬರುವಂತಹ 2028ರಲ್ಲಿ ಮತ್ತೆ ನಾವು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ತರ್ತೇವೆ, ಜನ ನಮ್ಗೆ ಆಶೀರ್ವಾದ ಮಾಡ್ತಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಐದು ಗ್ಯಾರಂಟಿ ಬಗ್ಗೆ ಪ್ರಸ್ತಾಪ ಮಾಡಿದ್ವಿ. ಪಕ್ಷದಲ್ಲಿ ನಿಮ್ಮ ಮುಖಂಡರು ಐದು ಗ್ಯಾರಂಟಿಯಿಂದ ಅಭಿವೃದ್ಧಿ ಬಹಳ ಹಿನ್ನಡೆ ಆಗತೈತಿ, ಫಂಡ್ ಸಿಗಾಕ್ತಿಲ್ಲ, MLAಗಳಿಗೂ ಅದೇ ಹೇಳತ್ತಾರೆ. ಇವತ್ತು ನಿಮ್ಮ ಮುಖಂಡರು ಏನ್ ಹೇಳತ್ತಾರೆ, ಲೇಬರ್ಗಳು ಸಿಗಾಕ್ತಾರೆ, ಕೂಲಿ ಕಾರ್ಮಿಕರು ಸಿಗಾಕ್ತಾ ಇಲ್ಲ, ಎಲ್ಲ ಫ್ರೀ ಬಸ್ ಎಲ್ಲ ಮಾಡತ್ತಾರೆ ಅಂತ.
ಅಂತ ಟೈಮಲ್ಲಿ ನಿಮ್ಮದೇ ಮುಖಂಡರು ಯಾರೋ ವಿರೋಧ ಮಾಡಿದ್ರೆ ಅನೇಕ ಅಭಿವೃದ್ಧಿ ಆಗ್ತದೆ.
ನಮ್ಮ ತೀರ್ಮಾನಗಳು ಅಚಲ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಾವು ನೋಡ್ದಂತೆ ನಡೆದಿದ್ದೀವಿ. ನಾವು ರಾಜ್ಯ ಜನರಿಗೆ 5 ಅನುಷ್ಠಾನ ತಂದಿದ್ದೀವಿ. ಯಾರೋ ಒಬ್ರೊಬ್ರು ಮಾತಾಡಿದ್ರೆ ಅದು ಸರ್ಕಾರದ ಮಾತಲ್ಲ. ಯಾವ ಕಾರಣಕ್ಕೂ ನಾವು 5 ಗ್ಯಾರಂಟಿಗಳನ್ನ ನಿಲ್ಸೋದಿಲ್ಲ, ಅದು ನಮ್ಮ ಬದ್ಧತೆ ಇದೆ. ಇವತ್ತು ಫಂಡ್ಗಳ ಬಗ್ಗೆ ಹೇಳ್ತಾರೆ. ಪ್ರತಿಯೊಬ್ಬ MLAಗೆ ಸುಮಾರು 50 ಕೋಟಿಯಷ್ಟು ಹಣ ಬಿಡುಗಡೆ ಈಗಾಗಲೇ CM ಮಾಡ್ತಾ ಇದ್ದಾರೆ. ಮತ್ತೆ ರಾಜ್ಯದ ಎಲ್ಲಾ ಕಡೆ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ 5 ಗ್ಯಾರಂಟಿಗಳು ಕೊಟ್ಟಿದ್ದಿಲ್ಲ, ಅದು ಯಾರು ಒಬ್ಬ ವ್ಯಕ್ತಿಗೆ ಅಥವಾ ಕಾಂಗ್ರೆಸ್ನ ಕೊಟ್ಟಿದ್ದೀವಾ, ಇಲ್ಲ ಕರ್ನಾಟಕ ಜನತೆ ಕೊಟ್ಟಿದ್ದೀವಾ? ಪ್ರತಿ ತಿಂಗಳ 6-7 ಸಾವಿರಷ್ಟು ಹಣ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ. ಇವತ್ತು ನಾನು ಹೇಳಿ ಶಕ್ತಿ ಕಾರ್ಯಕ್ರಮ, ಅದು ಮಹಿಳಾ ಸಬಲೀಕರಣ ಅಲ್ವಾ? ಒಂದು ಕ್ರಾಂತಿಕಾರಿ ಬದಲಾವಣೆ ಕಾಣ್ತಾ ಇಲ್ಲ ಮಹಿಳೆಯರಿಗೆ. ಇಡೀ ರಾಜ್ಯದಲ್ಲಿ ಸುತ್ತಾಡ್ತಾ ಇದ್ದಾರೆ. ಬಿಜಾಪುರದಿಂದ ಬಂದು ತಯಾರು ಮಾಡ್ಕೊಂಡು ಬೆಂಗಳೂರು ಬಂದು ಮಾರ್ತಾರೆ ಮಹಿಳೆಯರು. ಯಾರ ಹಂಗಲ್ಲೂ ಕೂಡ ಇಲ್ಲ ಮಹಿಳೆಯರು. ಅದು ಮಹಿಳಾ ಸಬಲೀಕರಣ, ಇದು ನಮ್ಮ ಪಕ್ಷದ ಬದ್ಧತೆ. ಇದೇ ಇಂದಿರಾ ಗಾಂಧಿ ಅವ್ರು ಮಾಡ್ತಾ ಇದ್ವಿ, ಇದೇ ಸೋನಿಯಾ ಗಾಂಧಿ ಶಕ್ತಿ ಕೊಟ್ಟಿರುವಂತ. ಅದರಿಂದ ಎರಡನೇದು 2,000 ರೂಪಾಯಿ ಕೊಡ್ತಾ ಇದೀವಿ. ಏನ್ ತಪ್ಪು ಮಾಡ್ತಾ ಇದೀವಿ ಮಹಿಳೆಯರಿಗೆ ನಾವು? ಬಿಜೆಪಿ ಕೊಡಂತ ಯೋಗ್ಯತೆ ಇಲ್ಲ. ನಾವು ಕೊಟ್ಟಿದ್ದಕ್ಕೆ ನಮ್ಮಲ್ಲಿ ಟೀಕೆ ಮಾಡ್ತೀರಾ? ಗೃಹ ಜ್ಯೋತಿ ಹೌದು ಕೊಟ್ಟಿದ್ದೀವಿ, 200 ಯೂನಿಟ್ ಅಷ್ಟು ಕೊಡ್ತಾ ಇದ್ದೀವಿ ನಾವು. ಯುವ ನಿಧಿ ಕೊಡ್ತಾ ಇದ್ದೀವಿ, ಅನ್ನಭಾಗ್ಯ, ಯಾವ್ದು ಜಾತಿ ಜನಾಂಗ ಇದೆಯಾ ಅದಕ್ಕೆ? ಒಂದು ವೇಳೆ ಧೈರ್ಯ ಇರ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ, ನಾವು ಕೊಟ್ಟು ತಪ್ಪು ಅಂತ ಹೇಳಿದ್ರೆ ಸ್ಟಾಪ್ ಮಾಡಕ್ಕೆ ಹೇಳಿ ಧೈರ್ಯ ಇದೆಯಾ? ಒಂದು ಬಾಯಿ ಸ್ಟೇಟ್ಮೆಂಟ್ ಮಾಡ್ಲಿ, ನೀವು ಕೊಟ್ಟಿದಂತಹ ಏನು 5 ಗಂಟೆಗಳು ನಿಲ್ಲಿಸಿ ಅಂತ ಹೇಳೋದು ಧೈರ್ಯ ಇದೆಯಾ? ಮೋಸಲ್ಲಿ ಕಲ್ಲುವಂತ ಕೆಲಸ ಮಾಡಬೇಡಿ ಬಿಜೆಪಿ ಅವರೇ. ನಮ್ಮ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಯಾವ್ದು ಒಳ್ಳೆ ಕೆಲಸ ಮಾಡ್ತೀವಿ ಅದಕ್ಕೆ ನಮ್ಗೆ ಸಹಕಾರ ಕೊಡಿ. ನಾವೇನಾದ್ರೂ ಸ್ವಲ್ಪ ಹೆಚ್ಚು ತಪ್ಪು ಮಾಡಿದ್ರೆ ನಮ್ಗೆ ಟೀಕೆ ಮಾಡೋ ಧೈರ್ಯ ನಿಮ್ಗಿದೆ. ಅದನ್ನು ಬಿಟ್ಟು ಅದು ಸರಿ ಇಲ್ಲ, ಕರೆಂಟ್ ಕಡಿಮೆ ಬರ್ತಾ ಇದೆ, ಇದು ಏನ್ರಿ ಇದು? ಒಟ್ಟಾರೆ ನಿಮ್ಗೆ ಧೈರ್ಯ ಇದೆಯಾ ಹೇಳಿ? ಏ ಇಲ್ಲ ಗ್ಯಾರಂಟಿಗಳು ನಿಲ್ಲಿಸಿ ಅಂತ ಅದು ಹೇಳಕ್ ಧೈರ್ಯ ಇಲ್ಲ. ಅದರಿಂದ ಯಾವ ಗ್ಯಾರಂಟಿಗಳು ನಿಲ್ಲೋದಿಲ್ಲ, ನಮ್ಮ ಬದ್ಧತೆ ಇದೆ. ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಬಂದು ಮತ್ತೆ ಪ್ರಿಯಾಂಕಾ ಗಾಂಧಿ ಬಂದು ಘೋಷಣೆ ಮಾಡುವಂತಹ ಕಾರ್ಯಕ್ರಮ, ಜನರಿಗೆ ಸಂತೋಷ ಆಗಿದ್ದಾರೆ, ಇವತ್ತು ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ. ಅವ್ರಿಗೆ ಇನ್ನ ನಾವು ಯಾವುದೇ ಕಾರಣಕ್ಕೆ ಇನ್ನು ಹೆಚ್ಚು ಕಾರ್ಯಕ್ರಮ ನಾವು ಕೊಡ್ತೀವಿ.
ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀರಿ, ಅದೇ ಕಬ್ಬಿಗೆ 3000 ರೂಪಾಯಿ ಪ್ರತಿ ಟನ್ ಕೊಡೋದು ಕೊಡ್ತಾ ಇಲ್ಲ.
ಏನ್ ಹೇಳಿದ್ರಿ?
ಸರ್ಕಾರ ಸಕ್ಕರೆ ಲಾಭಿಗೆ ಮಣಿತಾ ಇದೆ ಅನ್ನುವಂತ ಆರೋಪ ಕೇಳಿದ್ರು.
ಏನ್ ಹೇಳಿದ್ರಿ?
ಕಬ್ಬಿನ ಬೆಲೆ ನಿಗದಿ ಮಾಡಿ ಅಂತ ಹೇಳಿ 3000 ಬೀದಿಯಲ್ಲಿ ರೈತರು ಕೊಡ್ತಾರೆ, ಅದೇ ರೈತರು ಕೊಡ್ತಾರೆ, ಮಹಿಳೆಯರು ಕೊಡ್ತಾರೆ 2000 ರೂಪಾಯಿ ತಿಂಗಳ.
ಶುಗರ್ ಫ್ಯಾಕ್ಟ್ರಿ 3,500 ಕೊಡ್ತಾ ಇಲ್ಲ
ಪ್ರತಿ ಟನ್ನಿಗೆ 3000 ಕೊಡ್ತಾ ಇಲ್ಲ ಸರ್ಕಾರ, ಘೋಷಣೆ ಮಾಡ್ತಾರೆ.
ಫ್ಯಾಕ್ಟ್ರಿ ಒಳಗೆ ಈಗಾಗಲೇ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಫ್ಯಾಕ್ಟರಿ ಬಗ್ಗೆ ಅವರು ಕೂಡ ಆದೇಶ ಕೊಟ್ಟು ನಿರ್ದೇಶನ ಕೂಡ ಕೊಟ್ಟಿದ್ದಾರೆ. ಅದರಿಂದ ಅದು ನಡೆಯುತ್ತೆ. ಈ ಮಹಿಳೆಯರಿಗೆ ನಾವು ಕೊಟ್ಟಂತಹ 2,000 ರೂಪಾಯಿ ಇಡೀ ಮಹಿಳೆ ಒಂದು ಯಜಮಾನಿಗೆ ನಾವು ಕೊಟ್ಟಂತಹ ಒಂದು ಶಕ್ತಿ, ಇದು ನಮ್ಮ ಬದ್ಧತೆ ನಾವು ಹೇಳಿದ್ವಿ, ಕೊಟ್ಟಿದ್ವಿ. ಇದು ಬೇರೆ ಬೇರೆ ವಿಚಾರ. ಈ ಶ್ರೀಗರ ಬಗ್ಗೆ ನಮ್ಮ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಈಗ ಕೇಂದ್ರ ಸರ್ಕಾರ ಉದ್ಯೋಗ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು.
ಸರ್ಕಾರವು ಕೂಡ ಇಲ್ಲಿ ಸಾಕಷ್ಟು ಉದ್ಯೋಗಗಳು ಇದ್ರೂ ಕೂಡ, ಖಾಲಿ ಹುದ್ದೆಗಳು ಇದ್ರೂ ಕೂಡ, ರಾಜ್ಯ ಸರ್ಕಾರ ಯಾಕೆ ಈ ನಿಟ್ಟಿನಲ್ಲಿ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇಲ್ಲ?
ನಾವು ಮಾಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾರೆ.
ಅದು ಧಾರವಾಡದಲ್ಲಿ ಪ್ರತಿಭಟನೆ ಮಾಡೋದು ಅದು ಗೊತ್ತಿದೆ ನನಗೆ. ಅದಕ್ಕೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸ್ವಲ್ಪ ರಿಸರ್ವೇಷನ್ ಮಟ್ಟದಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು, ಅದು ಸರಿ ಮಾಡಿ ಕೊಡ್ತೀವಿ. ನಮ್ಮಲ್ಲಿ ಎಷ್ಟು ಮಾಡೋ ಸಾಧ್ಯತೆ ಇದೆ ನಾವು ರಾಜ್ಯ ಸರ್ಕಾರ ಮಾಡ್ತಾ ಇದ್ದೀವಿ. ಆದರೆ ನಾವು ಮಾಡಿದ್ದೀವಿ, ಆ ಮಾಹಿತಿ ನಾನು ತಂದಿಲ್ಲ, ನಾನು ಕೊಡ್ತಾ ಇದ್ದೀನಿ ನಿಮಗೆ. ಆದರೆ ನಾವು ಮಾಡಿದ್ವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ.
ಅದು ಯಾವಾಗ ಅಂತ
ಅಲ್ಲ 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 ಇಲ್ಲ ಇಲ್ಲ, ನಮ್ಮ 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 ಪ್ರಾಮಾಣಿಕತೆ, ನಮ್ಮ ಬದ್ಧತೆಗೆ ನೀವು ಯಾವತ್ತೂ ಶಂಕೆ ಮಾಡಕ್ ಹೋಗ್ಬೇಡಿ. ನಾವು ಮಾಡ್ತಾನೆ ಇದ್ದೀವಿ. ಮೊನ್ನೆ ಹುಬ್ಳಿ ಧಾರವಾಡದಲ್ಲಿ ಒಂದು ದೊಡ್ಡ ಪ್ರೊಟೆಸ್ಟ್ ಆಯ್ತು, ಗೊತ್ತು ನನಗೆ. ನನ್ನ ಕ್ಷೇತ್ರದ ಅದು ಅಂದ್ರೆ ವಿಜಯನಗರದ ಆಯ್ತು.
ನಿನ್ನೆ ವಿಜಯಪುರದಲ್ಲೂ ಆಯ್ತು.
ಸೊ
ಸಮಸ್ಯೆ ಏನಾಗಿದೆ ಅಂದ್ರೆ ವಯೋಮಿತಿ ಸಮಸ್ಯೆ ಇದೆ.
ಆ ವಯೋಮಿತಿ ಸಮಸ್ಯೆ ಬಂದಿದೆ.
ಒಂದೊಂದು ಬಿಡುವು ಕೂಡ ಆ ನಿರುದ್ಯೋಗಿ ಪರಿಸ್ಥಿತಿ ಅದನ್ನ ಅದು ಹೇಳಕ್ ಆಗ್ತಾ ಇಲ್ಲ.
ಹೌದು, ನನ್ಗೆ ಅರ್ಥ ಆಗತ್ತೆ, ನನ್ಗೆ ಡೆಫಿನೆಟ್ಲಿ ಅರ್ಥ ಆಗತ್ತೆ. ಅದನ್ನು ಕೂಡ ಮುಖ್ಯಮಂತ್ರಿ ಗಮನಕ್ಕೆ ತಂದು ಆದಷ್ಟು ಬೇಗ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸಾಹೇಬ್ರೆ, ಈ Harmony is the need of hour. ಯಾವ ಕಾರ್ಯಕ್ರಮ ನಾನು ಸುದ್ದಿ ಸರ್ ಸಕ್ಸಸ್ ಬಿಜಾಪುರದಲ್ಲಿ ಅವಶ್ಯಕತೆ ಅದ, ಅದ್ರ ಬಗ್ಗೆ ತಾವು ಯಾವಾಗ ಮಾಡ್ತೀರಿ?
ಇದ್ರ ಬಗ್ಗೆ ಬಹುಶಃ ಇದೊಂದು ನೆಕ್ಸ್ಟ್ ಬಸವ ಕಲ್ಯಾಣದಲ್ಲಿ ಮಾಡ್ತಾ ಇದ್ದೀವಿ 7ನೇ ತಾರೀಕು ಡಿಸೆಂಬರ್. ಅದಾದ ನಂತರ ಬಿಜಾಪುರ ಕೂಡ ನಾವು ಮಾಡ್ತೀವಿ.
ರೂಪುರೇಷೆ ಏನದ?
ಆ ಕಾರ್ಯಕ್ರಮದಲ್ಲಿ ನಾವು ಹುಬ್ಳಿಯಲ್ಲಿ ಮಾಡಿದ್ವಿ, ನಮ್ಮ ಕೊಪ್ಪಳದಲ್ಲಿ ಕೂಡ ಮಾಡಿದ್ವಿ. ನಾವು ಅದು ಸೂಫಿ ಸಂತರ ಸಮಾವೇಶ ಮೂಲಕ ಆ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮ ನಾಡು ಶಾಂತಿಯ ನಾಡು, ಅದರಲ್ಲಿ ಸೂಫಿಗಳು ಸಂತರು ದೊಡ್ಡ ಇತಿಹಾಸ ಇದೆ. ಅದ್ರ ಮೂಲಕ ಪ್ರತಿಯೊಬ್ಬರು ಕೂಡ ನಾವೊಂದು ಅಂತ ಆ ಭಾವನೆ ಇಟ್ಕೊಂಡು ಹೋಗುವಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಸ್ವಾಮಿಗಳು ಮತ್ತು ನಮ್ಮ ಧರ್ಮಗುರುಗಳು ಇಬ್ಬರೂ ಸೇರಿ ಮಾನವೀಯತೆ ದೃಷ್ಟಿಯಿಂದ ಎಲ್ಲ ಜೊತೆಗೆ ಬಾಳ್ಬೇಕು, ಬದುಕಬೇಕು. ನೂರಾರು ವರ್ಷಗಳಿಂದ ನಾವು ಜೊತೆಗಿದ್ವಿ, ಅದೇ ರೀತಿ ಇರ್ಬೇಕಂತ ಒಂದು ಸಂದೇಶ ಇದೆಯಲ್ಲ, ಅದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ ಆಗಿದೆ. ಬಿಜಾಪುರದಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಡೇಟ್ ಅನ್ನು ಮುಂದೆ ಅನೌನ್ಸ್ ಮಾಡ್ತೀವಿ.
ಈಗ ಸಿಚುವೇಶನ್ ಆಸ್ ಬಿಜಾಪುರದ ಬೇರೆ ಅದ, ಕರ್ನಾಟಕ ಉಳಿದ್ರು ಇಂಡಿಯನ್ ಫೋರ್ಸಸ್ ಭಾಳ ಇದು ಮೊನೊಪಲಿ ಆಗಿದೆ. ನಾವು ತಮ್ಮ ಗೌರ್ಮೆಂಟ್ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡಿಲ್ಲ? ಪರ್ಟಿಕ್ಯುಲರ್ಲಿ ಬಿಜಾಪುರದ ಈ ಥರ ಸಿಚುವೇಶನ್ದಲ್ಲಿ ನಾವು ಮೈನಾರಿಟಿ MLA ಆಗಲಿ, ಮಿನಿಸ್ಟರ್ ಆಗಲಿ, ಇವೇ ಎಲ್ಲರೂ ಇಲ್ಲ ಕಂಡ ಮಾಡ್ತಾರೆ, ಹೋಗ್ತಾರೆ, ಬರ್ತಾರೆ. ಆ ಪರ್ಮನೆಂಟ್ ಸೊಲ್ಯೂಷನ್ ಏನಿಲ್ಲ ಅಲ್ಲ. ಇಲ್ಲ ಇದರಿಂದ ಉಲ್ಟಿದಾಗದ ಬಿಜಾಪುರ ಜಿಲ್ಲೆದು, ಬಿಜಾಪುರ ಸಿಟಿದು ಡೆವಲಪ್ಮೆಂಟ್ ಕಮ್ಯುನಲ್ ವಾತಾವರಣ ಇಲ್ಲ, ಕಮ್ಯುನಲ್ ಫೀಲಿಂಗ್ಸ್ ಭಾಳ ಅದಾವ. ಇಂಥ ಸಿಚುವೇಶನ್ ತಾವು ಆ್ಯಸ್ ಎ MLC ಆಗಿ ತಮ್ಮ ಕಲೀಗ್ಸ್ ಮುಖಾಂತರ, ತಮ್ಮ ಮಿನಿಸ್ಟರ್ ಮುಖಾಂತರ ಏನು ಆಕ್ಷನ್ ಇಲ್ಲಲ್ಲ ಬಿಜಾಪುರದಲ್ಲಿ.
ಇಷ್ಟು ಮಾತ್ರ ಹೇಳಬಲ್ಲೆ, ನಮ್ಮ ಸರ್ಕಾರದಲ್ಲಿ ನಮ್ಮ ಬದ್ಧತೆ ಇದೆ. ಯಾರು ತಪ್ಪು ಮಾಡೋದು ಕೂಡ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕಂತ ಈಗಾಗಲೇ ಯಾರು ತಪ್ಪು ಮಾಡೋದು ಕೂಡ ಅಂತ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಅದರಿಂದ ನಾವು ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬಾಳಬೇಕು. ನೆಮ್ಮದಿಯಿಂದಲೇ ಅಭಿವೃದ್ಧಿ ಆಗುತ್ತೆ. ಅದರಿಂದ ಇಂತಹ ರಾಜ್ಯದಲ್ಲಿ ಯಾವ ಘಟನೆ ಆದ್ರೂ ಕೂಡ ಅದರಲ್ಲಿ ಯಾರು ಶಾಮೀಲಾಗ್ತಾರೆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ನಮ್ಮ ಕ್ರಮ ತಗೊಳ್ತೀವಿ. ಅದು ನಮ್ಮ ಸರ್ಕಾರದ ಬದ್ಧತೆ.
ಲಕ್ಷಣ ಕಾಣಿಸೋದಿಲ್ಲ. ಕರಮ್ದು ಕರಮ್ ಲಕ್ಷಣ ಕಾಣಿಸೋದಿಲ್ಲ. ಈಗ ಏನ್ ಬೇಕಾದ್ ಮಾತಾಡ್ತಾರ, ಅವ್ರಿಗೆ ಫ್ರೀ ಹ್ಯಾಂಡ್ ಅದ. ಮತ್ತೆ ಬಾಕಿದವ್ರಿಗೆ ಏನೋ ಕುಲ್ಲ ಕುಲ್ಲ ಚುಡಿ ಹಾಕ್ತಾರ. ಸಣ್ಣ ಸಣ್ಣ ಪುಟ್ಟ ಏನ್ ಮಾಡಿದ್ರ ಅವ್ರಿಗೆ ಜೇಬ್ ಆಗತ್ತೆ ಏನಂತದ ಅರ್ಥ.
ಈ ವಿಚಾರವನ್ನ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತರ್ತೀನಿ.
ಸರಸ್ವತಿ ಮೀಟಿಂಗ್ ಇದ್ರಿ, ನೀವು ಹೋಗಿದ್ರಿ ಇಲ್ಲಿ ಬೆಂಗಳೂರಿಗೆ.
ಅವ್ರು ಹೇಳ್ತಾ ಇರೋದು ಕಂಪ್ಲೀಟ್ ಆಗಿ ಇಲ್ಲಿ ಯಾರು ಬೇಕಾದ್ರೂ ಯಾವುದೇ ಧರ್ಮದ ಮೇಲೆ ಹೆಂಗ್ ಬೇಕಾದ್ರೂ ಮಾತಾಡ್ತಾ ಇದ್ದಾರೆ, ಅದ್ರ ಮೇಲೆ ಆಕ್ಷನ್ ತಗೊಳ್ತಕ್ಕಂತ ಕಾರ್ಯ ಗೃಹ ಇಲಾಖೆಯಿಂದ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ.
ವಿದೌಟ್
ಅದಕ್ಕೆ ಹೇಳಿದೆ, ಮತ್ತೆ ನಾನು ಗೃಹ ಸಚಿವರ ಗಮನಕ್ಕೆ ತರ್ತೀನಿ, ಮತ್ತೆ ನಾನು ಅದನ್ನು ಹೇಳ್ತೀನಿ. ನಿರ್ದಾಕ್ಷಿಣ್ಯ ಯಾರು ಕೂಡ ತಪ್ಪು ಮಾಡೋದು ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ತೀವಿ. ನೀವು ಹೇಳೋದು ಮಾಹಿತಿಗಳನ್ನ ಅದನ್ನು ದಯವಿಟ್ಟು ನಾನು ಅಯ್ಯೋ ನಮ್ಮ ಗೃಹ ಸಚಿವರಿಗೆ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ.
ಏನ್ ಮಾಡ್ತಾರೆ ಈಗ ಉತ್ತರ ಕರ್ನಾಟಕದಲ್ಲಿ ಮತ್ತೆ ಇನ್ನೊಂದು ಒಂದ್ಸರಿ ಮನೆ ಬೇಡಿಕೆ ಇರ್ತದೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತಿಲ್ಲ ನಮ್ಮ, ಹಂಗಾಗಿ ಉತ್ತರ ಕರ್ನಾಟಕ ಸಪರೇಟ್ ರಾಜ್ಯ ಮಾಡಿ ಅನ್ನುವಂತ ಹಗಲೆಲ್ಲ ಬರೋ ಬೇಡ. ಯಾಕಂದ್ರೆ ಉತ್ತರ ಕರ್ನಾಟಕಕ್ಕೆ ಸಾಮಾನ್ಯವಾಗಿ ಅನ್ಯಾಯ ಆಗ್ತದೆ ಅನ್ನೋದ ಮೊದಲಿಂದ ಕೇಳಿ ಬರ್ತಾ ಇತ್ತು. ಹಂಗಾಗಿ ಇದನ್ನ ಈ ಸರಿಪಡಿಸಕ್ಕೆ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕ ಭಾಗಕ್ಕೂ ಅದೇ ನ್ಯಾಯ ಸಿಗಬೇಕು, ಸೆಂಟ್ರಲ್ ಸಿಗಬೇಕು ಅನ್ನೋದ್ರಲ್ಲಿ ಏನಾಗುತ್ತೆ? ಯಾಕಂದ್ರೆ ಮೊನ್ನೆನೇ ನಮ್ಮ ಕಾಗೆಯವರು ಹೇಳಿದಾರೆ ಉತ್ತರ ಕರ್ನಾಟಕ ಸೆಪರೇಟ್ ರಾಜ್ಯ ಮಾಡಿ.
ಸಂದರ್ಭ ಆಗದ ವಿಷಯ ಅದು.
ನೋಡಿ, ನಾವು ಕಾಂಗ್ರೆಸ್ನವ್ರು ಮತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಎಲ್ಲ ವೈಯಕ್ತಿಕ ಅಭಿಪ್ರಾಯ ಹೇಳ್ತಾರೆ. ಅದು ನಮ್ಮ ಸರ್ಕಾರ ನಮ್ಮ ಪಕ್ಷದ ಒಟ್ಟಾಗಿ ರಾಜ್ಯ ಇರಬೇಕು. ತಪ್ಪುಗಳಿದ್ರೆ ಸರಿ ಮಾಡೋಂತಹ ಕೆಲಸ ಮಾಡಬೇಕು. ರಾಜ್ಯವನ್ನು ಡಿವೈಡ್ ಮಾಡೋಂತಹ ಯಾರು ಕೂಡ ಹೇಳಿಕೆ ಕೊಡಬಾರ್ದು. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ ಅಷ್ಟು ಅಭಿವೃದ್ಧಿ ಆಗಿದೆ. ನಿಮ್ಗೆ ಗೊತ್ತಿದೆ, ಆರ್ಟಿಕಲ್ 371J ತಂದು ಆ ಭಾಗದಲ್ಲಿ ಸಾಕಷ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ಬೋದು, ಅದಕ್ಕೆ ಸರಿ ಮಾಡ್ಬೋದು. ಅದಕ್ಕೆ ಬಿಟ್ಟು ಬೇರೆ ರಾಜ್ಯಗಳು ಸರಿಯಲ್ಲ ಅಂತ ನಾನು
ಸರ್, ಇನ್ನೊಂದು
ಈಗ ಜೈಲಲ್ಲಿ ಶಂಕಿತ ಉಗ್ರರು ಮೊಬೈಲ್ ಬಳಕೆಯನ್ನ ಇದು ಯಾವ ರೀತಿ ನೀವು
ಅದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಈಗಾಗಲೇ ಸಾಕಷ್ಟು ಸಸ್ಪೆಂಡ್ ಕೂಡ ಮಾಡಿದ್ದಾರೆ. ಆಮೇಲೆ ವಿಶ್ವಾಸ ಇಡಿ, ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಆಗೋದಿಲ್ಲ.
ಸರ್, ನಮ್ಗೆ ಟೈಮ್ ಇದ್ರೆ ದೌಲತ್ ಕೋಟೆ ಒಂದು ಸಾಗ ಅದ. ವರ್ಷ ಆಗ್ತದೆ. ಒಂದು ಇಬ್ರು ಆಗಿದ್ರು ಸ್ಟೂಡೆಂಟ್ಸ್, ಹೀಟ್ ಎಫೆಕ್ಟೆಡ್ ಕಂಡೀಷನ್ ಆಗದ ಸ್ಕೂಲ್.
ಹ್ಮ್ ಹ್ಮ್
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಯ್ತು ಬಿಜಾಪುರದ.
ಇಲ್ಲಿ ಬಿಜಾಪುರ
ಈಗ ಉರ್ದು ಶಾಲೆ
ಹೇಳ್ರಿ ಸರ್, ಎಲ್ಲ ಕೇಳ್ರಿ. ಒಂದಿಂದ 1.5 ವರ್ಷ ಆಯ್ತು. ಡಿಪಾರ್ಟ್ಮೆಂಟ್ ನೋಡಿದ್ರು, ಅದು ಇದು ಕಂಡೀಷನ್ದಾಗ ಇಲ್ಲ ಅಂತ ಡಿಪ್ಯೂಟಿದವರು ಒಂದು ಇದಕ್ಕೆ ಉಪಯೋಗ ಇಲ್ಲ ಅಂತ ಪೂರ್ತಿ ಎಂಟೈರ್ ಬಿಲ್ಡಿಂಗ್ ಡಿಮಾಲಿಷ್ ಮಾಡಿದ್ರು. ಎಲ್ಲಾರು ಆಯ್ತು. ನೀವು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸಾಹೇಬರು ಬಂದು ಹೋದ್ರು ಅಲ್ಲಿ. So far no action. ನಮ್ ದಯವಿಟ್ಟು ತಮ್ಮದು ನಿನ್ನೆ ಪ್ರೊಟೆಸ್ಟ್ ಮಾಡಿದ್ರು, ನಿನ್ನೆ ಮೊನ್ನೆ ಅವರು. ಟೈಮ್ ಇದ್ರೆ ನೋಡಿ, ನಮ್ಮ ಮೈನಾರಿಟಿ ಅವರು ಅಧ್ಯಕ್ಷರು ತಾವು ಕರ್ಕೊಂಡು ಹೋಗಿ ತಾವು ನೋಡಿದ್ರೆ ಒಳ್ಳೇದಾಗ್ತದ್ರಿ.
ನಾನು ಹೋಗಿ ನೋಡಿ ಬರ್ತೀನಿ.
ಇಲ್ಲ ಇವತ್ತು ಯಾಕಂದ್ರೆ ಬರ್ನಿಂಗ್ ಇಶ್ಯೂ ಅದ ಅದು,
ಹೋಗ್ಬೇಡ, ಎಲ್ಲಿ ಬರ್ತದ
ಏನಾಗಿದೆ ಅಂದ್ರೆ ಉರ್ದು ಶಾಲೆಯ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಆಗಲಾರ್ದಂತಹ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಬಂದು ನಿರ್ಮಾಣ ಆಗಿದೆ ಅನ್ನೋ ಪ್ರಶ್ನೆ ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ.
ಗೊತ್ತದ.
ಆಗ್ಬೋದು. ನಾನು ಹೋಗ್ಬಿಟ್ಟು ನೋಡಿ ಬರ್ತೀನಿ.
ಹೋಗ್ ಬರ್ರಿ, ಟೈಮ್ ಅದ ನಿಮ್ಗೆ.
ನಾನು ಹೋಗ್ಬರ್ತೀನಿ.
ನೋಡಿದ್ರೆ ನಿಮ್ಮ MLA ಕೊಡೋದೇ ಅಲ್ಲ. ಈ ನಾಲ್ಕೈದು ಕ್ಲಾಸ್ ಕನ್ಸ್ಟ್ರಕ್ಟ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ತದ. ಅಷ್ಟ್ ಮಾಡೋಕ್ಕಾಗಿಲ್ಲ. ಇದು ಡಿಸ್ಟ್ರಿಕ್ಟ್ DDP ಆದವ್ರಿಗೆ ಇಲ್ಲಿ ಬಿಜಾಪುರದಾಗ ಮಾಡಿ ಹೋಗ್ರಿ ಸರ್.
ನಾನು ಮಾತಾಡ್ತೀನಿ. ನಾನು ಮಾತಾಡ್ತೀನಿ. ಯಾರು DDPIಗೆ?
ಇಲ್ಲ, ತಾವು ಲೀಡರ್ ಕರ್ಕೊಂಡು ಹೋಗ್ರಿ ಅಂತ.
ಅಲ್ಲ ಅಲ್ಲ ಅಲ್ಲ, ಏ ಅವ್ರಿಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ.
ಇಲ್ಲ, DDP ಕರ್ಕೊಂಡು ಹೋಗ್ರಿ.
ಏ DDPI ಬರಕ್ಕೆ ಹೇಳಿ. ಅಲ್ಲಿ ಅವ್ರು ಲೈಸನ್ ಆಫೀಸಲ್ಲಿ, ಲೈಸನ್ ಆಫೀಸರ್ಗೆ ಹೇಳಿ ಅಲ್ಲಿ DDPI ಬರಬೇಕು.
DDP ಕರ್ಕೊಂಡು ಹೋಗಿದ್ರೆ ಒಳ್ಳೇದಾಗ್ತದ. 40 ಕೋಟಿ ಸ್ಕೂಲ್ ಅಂತ ಹೇಳ್ರಿ.
ಅಲ್ಲಿ ನಾನು ವಿಸಿಟ್ ಮಾಡ್ತೀನಿ ಹೇಳಿ. ಎಷ್ಟು ಗಂಟೆಗೆ ಅದು? 3 ಗಂಟೆಗೆ ಬರ್ತೀನಿ ಹೇಳಿ.
40 ಕೋಟಿ ಸ್ಕೂಲ್,
ಕೋಟಿ ಸ್ಕೂಲ್,
ಯಾವ ಸ್ಕೂಲು?
40 ಕೋಟಿ.
ದೌಲತ್ ಕೋಟಿ ಸ್ಕೂಲ್, ದೌಲತ್ ಕೋಟಿ.
ಲಾಹೋಲ್ ಕೋಟಿ. DCಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ.
ಸರ್, ಈಗ ಮುಂದಿನ ಏನು
ಒಂದು ನಿಮಿಷ. DCಗೆ ಇನ್ಫಾರ್ಮ್ 3 ಗಂಟೆಗೆ ನಾನು ವಿಸಿಟ್ ಮಾಡ್ತೀನಿ ಹೇಳಿ. ಅವ್ರು DDPI ಬರಕ್ಕೆ ಹೇಳಕ್ಕೆ ಹೇಳಿ. ಬರಲಿಲ್ಲ ಅಂದ್ರೆ ಅವ್ನಿಗೆ ಸಸ್ಪೆಂಡ್ ಮಾಡ್ತೀನಿ ಹೇಳಿ.
ಸರ್, ಈಗ CM ಬದಲಾವಣೆ ಚರ್ಚೆ ನವೆಂಬರ್ ಕ್ರಾಂತಿ ಅಂದ್ರು, ಸೆಪ್ಟೆಂಬರ್ ಕ್ರಾಂತಿ ಅಂದ್ರು, ಈಗ ಸಂಕ್ರಾಂತಿ ಕ್ರಾಂತಿ ಆಗುತ್ತಂತೆ.
ಮೆಸೇಜ್ ಕಳಿಸಿ. ಇನ್ನ ಏನ್ ಹೇಳಿದ್ರಿ? ಇಲ್ಲ, ನನಗೇನು ಕೇಳಿಸ್ತಾನೆ ಇಲ್ಲ ಅದು ಕ್ವಶನ್.
ಸರ್, ಈಗ ಬದಲಾವಣೆ.
ಆ ಪ್ರಶ್ನೆ ನನಗೆ ಕೇಳಿಸ್ತಾನೆ ಇಲ್ಲ.
ಯಾಕೆ ಸಾಧ್ಯನೇ ಇಲ್ಲ.
ಅಲ್ಲ, ನನಗೆ ಕೇಳಿಸ್ತಾನೆ ಇಲ್ಲ. ಬೇರೆ ಪ್ರಶ್ನೆ ಕೇಳಿ.
You are one of the aspirant for ministry. ನಮಗೂ ಗೊತ್ತಿಲ್ಲ ಅಂದ್ರೆ ಹೆಂಗ್?
ಈಗ ಹೇಳ್ತೀನಿ. ಅಲ್ಲ, ನೀವು ಫಸ್ಟ್ ಪ್ರಶ್ನೆ ಕೇಳಿ ಉತ್ತರ ನನ್ನ ಹತ್ರ ಇಲ್ಲ, ಅದು ಕೇಳಿಸೋದು ಇಲ್ಲ. ಈ 2 ವರ್ಷ ಕಳೀತಾ ಇದೆ ನಮ್ಮ ಸರ್ಕಾರ. ಒಂದು ಚಿಂತನೆ ನಡೀತಾ ಇದೆ. ಏ ಫೋನ್ ಆಮೇಲೆ ಒಂದು ಚಿಂತನೆ ನಡೀತಾ ಇದೆ. ಏನಂತ ಹೇಳಿದ್ರೆ, ಈ 2 ವರ್ಷ ಆದ್ಮೇಲೆ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ನಿಯೋಜನೆ ಮಾಡಿ ಮುಂದಿನ ಚುನಾವಣೆ ತಯಾರಿಗೆ ಅವ್ರನ್ನ ಬಳಕೆ ಮಾಡ್ಬೇಕಂತ ಒಂದು ಚಿಂತನೆ ಹೈಕಮಾಂಡ್ ಅಲ್ಲೂ ಮತ್ತೆ ಇಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಅದರಿಂದ ಈ ನವೆಂಬರ್ 2 ವರ್ಷ ಆದ್ಮೇಲೆ, ಈ 20ಕ್ಕೆ 2 ವರ್ಷ ಆಗುತ್ತೆ. ಅದಾದ್ಮೇಲೆ ಕೆಲವು ಮಂತ್ರಿಗಳನ್ನ ಮಾಡಿಬಿಟ್ಟು ಹೊಸಬರನ್ನ ಮಂತ್ರಿ ಮಾಡುವಂತಹ ಚಿಂತೆ ನಡೀತಾ ಇದೆ. ಅಂತಿಮವಾಗಿ ಮುಖ್ಯಮಂತ್ರಿ ಮತ್ತೆ AICC ತೀರ್ಮಾನ ತಗೊಳುತ್ತೆ.
ಆ ಲಿಸ್ಟಲ್ಲಿ ನೀವು ಇದ್ದೀರಾ?
ಕಾಲಗರ್ಭದಲ್ಲಿ ಏನೇನು ಅಡಗಿರ್ತು ಯಾರು ಗೊತ್ತಿಲ್ಲ.
ಅಂದ್ರೆ ಇದೇ ಒಂದು ಹೋಪ್ ಇದೆ.
ಹೋಪಲ್ಲ. 2023ರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಸುಮಾರು 3 ವರ್ಷ ದುಡಿದಿದ್ದೀವಿ. ಸನ್ಮಾನ್ಯ DK Shivakumar ಅಧ್ಯಕ್ಷರು, ನಾನು ಕಾರ್ಯಾಧ್ಯಕ್ಷ.
23 ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 4 ವರ್ಕಿಂಗ್ ಪ್ರೆಸಿಡೆಂಟ್ನ ಮಂತ್ರಿಗಳು ಮಾಡ್ಬೇಕಂತ ಚರ್ಚೆ ನಡೀತಾ ಇತ್ತು. ಆದ್ರೆ 3 ಜನ ಮಾತ್ರ ಮಾಡೋದು ನನ್ನನ್ನು ಬಿಟ್ಬಿಟ್ರು. ಅದು ಯಾಕೆ ಬಿಟ್ಟು ಅಂತ ಇವತ್ತು ನನ್ಗೆ ಗೊತ್ತಿಲ್ಲ. ನಾನು working president general administration organisation ಇದ್ದೆ. 3 ವರ್ಷ ಪ್ರಾಮಾಣಿಕವಾಗಿ ನಾವು ಸರ್ಕಾರ ವಿರುದ್ಧ ಹೋರಾಟ ಮಾಡಿದ್ವಿ. ಅದು ಅವಕಾಶ ಸಿಗ್ಲಿಲ್ಲ. ಅದೊಬ್ಬ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಸಂಪುಟ ಪೂಜೆಯಲ್ಲಿ ನನಗೆ ಸಚಿವ ಅಂತ ಅವಕಾಶ ಸಿಗ್ಬೋದು ಅಂತ ವಿಶ್ವಾಸ ವ್ಯಕ್ತಪಡ್ತೇನೆ. 44 ವರ್ಷ ಪಕ್ಷಕ್ಕಾಗಿ ದುಡಿದಿದ್ದೀನಿ. ಈ ಸರ್ಕಾರ ಅಧಿಕಾರ ಬರುವ ಹಿನ್ನೆಲೆಯಲ್ಲಿ ನಮ್ಮಂಥವ್ರ ಪಾತ್ರ ಕೂಡ ಇದೆ. ಅದರಿಂದ ವರಿಷ್ಠರು ಈ ಸಲ ಹಾಗೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಸಲ ಅವಕಾಶ ಮಾಡಿಕೊಡ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ಕೇಂದ್ರಕ್ಕೆ ಬಂದಿದೆ, ಆದ್ರೆ ಕೇಂದ್ರಕ್ಕೆ ಮನವರಿಕೆ ಮಾಡಿದ್ರು.
ಏನು ಮಾಡೋಕ್ಕಾಗಲ್ಲ, ಕೇಂದ್ರಕ್ಕೆ ನಮ್ಮ AICC ಎಲ್ಲ ಗೊತ್ತಿದೆ. ಅದರಿಂದ ಅದೇನು ಹಕ್ಕೊತ್ತಾಯ ಅಲ್ಲ, ನಮ್ಮ ಏನು ಕೆಲಸ ಮಾಡಿದ್ದೀವಿ ಅದಕ್ಕೆ ಪ್ರಾಮುಖ್ಯತೆ ಸಿಗಬೇಕು. ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಬರುವಾಗ ಆಗ್ಬೋದು ಅಂತ ವಿಶ್ವಾಸ ಇದೆ, ಮುಖಂಡರುಗಳ ಮೇಲೆ ನಂಬಿಕೆ ಇದೆ. ಎರಡನೇ ಪ್ರಶ್ನೆ ನೀವು ಕೇಳಲೇ ಇಲ್ಲ. ಆಮೇಲೆ ಅದು ಕೇಳ್ತಾರೆ, ನಾವು ಕೇಳಿಸಲ್ಲ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಅದೇ ಇದು ನಿರೀಕ್ಷೆ ಇರ್ಲಿಲ್ಲ.
ಅದಲ್ಲ, ನೀವು ಇನ್ನೊಂದೇನೋ ಕೇಳಿದ್ರಿ. ಆಮೇಲೆ ಬೇಡ. ಹೈಕಮಾಂಡ್ ಹೇಳ್ಬಿಟ್ಟಿದೆ ಯಾರು ಮಾತಾಡಬಾರ್ದು ಅಂತ.
ಹಂಗೇನ 20 20 2.5 ವರ್ಷ ಆಗಿತ್ತು.
ಕೇಂದ್ರ ಚರ್ಚೆ ಆಗಿತ್ತು? ಏನಿಲ್ಲ, ಚರ್ಚೆ ಆಗಿತ್ತ ಅದು?
ಯಾವ ಚರ್ಚೆ?
ಎರಡೂವರೆ ವರ್ಷ, ಎರಡೂವರೆ ವರ್ಷ ಈ ತರ ಹಂಚಿಕೆ ಆಗ್ಬೇಕು ಏನಾದ್ರು ಬಹಳ ಚರ್ಚೆ ಆಗಿತ್ತು.
ಈಗಾಗಲೇ ಹೈಕಮಾಂಡ್ ಹೇಳಿದ್ದಾರೆ ಅದ್ರ ಬಗ್ಗೆ ಯಾರು ಮಾತಾಡಬಾರ್ದು ಅಂತ. ಗ್ಯಾಗ್ ಆರ್ಡರ್ ಇದೆ.
ನೋಡ್ರಿ.
<laughs>